ಎಲ್ಲರಿಗೂ ನಮಸ್ಕಾರ. ನಿನ್ನೆ ಜರುಗಿದ ಬಿಗ್ ಬಾಸ್ನ ಕುರಿತು ನಿಮ್ಮ ಮುಂದೆ ಕೆಲವು ಮಾತುಗಳನ್ನ ಆಡ್ಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಮಹಾಯುದ್ಧ ಯುದ್ಧ ಜರುಗಿದೆ ನಿನ್ನೆ <laughs> ಅಲ್ವಾ? ಕೊಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹಾಕ್ಲಿಕ್ಕೆ ಹೋಗಿದ್ದಾರೆ ಇರುವರು ಮಹನೀಯರು. ಅದರ ಜೊತೆ ಒಬ್ರು ಮೂರನೆಯವರು ಸೇರ್ಕೊಂಡ್ರು, ಕಾಕ್ರಾಚ್ ಸುದಿ ಅವರು ಅಲ್ವಾ? ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವರು. ಯಾಕೆ ಹೀಗೆ ಆಡ್ತಾರೆ ಗೊತ್ತಿಲ್ಲ, ಆದ್ರೆ ರಕ್ಷಿತಾಳ ಮೇಲೆ ಏನು ಹೆಬ್ಬುಲಿಗಳು ನುಗ್ಗಿದ ನುಗ್ಗಿದ್ರು, ಏನ್ ಮಾಡ್ತಿ ಏನ್ ಮಾಡ್ತಿ ಅಂತ ಫೈಟಿಂಗಿಗೆ ಬಂದಾಗಿತ್ತು ಅಲ್ವಾ? <laughs> ಕೆಲವು ವಿಷಯಗಳ ಬಗ್ಗೆ, ಕೆಲವರು ವ್ಯಕ್ತಿಗಳ ಬಗ್ಗೆ ನಾವು ಮಾತಾಡಬಾರ್ದು. ಯಾವನೇ ಇರ್ಲಿ, ಸಣ್ಣವನೇ ಇರ್ಲಿ ದೊಡ್ಡವರೇ ಇರ್ಲಿ, ನೀವು ಟ್ರಿಗರ್ ಮಾಡಿದಾಗ ಅವರು ಟ್ರಿಗರ್ ಆಗ್ತಾರೆ. ಹಾಗೆ ಏನೋ ಮಾತಾಡ್ಲಿಕ್ಕೆ ಇಷ್ಟ ಸುಮ್ಮನೆ ಇದ್ದು ಬಿಡ್ಬೇಕು, ಕೆಣಕಬಾರ್ದು. ಇದು ಆಗಿದ್ದಷ್ಟೇ. ಅಶ್ವಿನಿ ಗೌಡ ಅವರು ಕೆಣಕ್ಲಿಕ್ಕೆ ಹೋದ್ರು, ಜಾಹ್ನವಿ ಅವರು ಕೆಣಕ್ಲಿಕ್ಕೆ ಹೋದ್ರು ರಕ್ಷಿತಾಳ. ರಕ್ಷಿತಾಳಿಗೆ ಸಾಕಾಗಿ ಉಲ್ಟಾ ಹೊಡಿಲಿಕ್ಕೆ ಶುರು ಮಾಡಿ. ಸಣ್ಣ ಹುಡುಗಿ ಕಾರ್ಟೂನು ಅಂತೆಲ್ಲ ಹೇಳಿದವರು ಅಲ್ವಾ? ಕಾರ್ಟೂನು ಈಗ ಏನಾಗಿದೆ ಅಂದ್ರೆ ನುಂಗಲರ ತುತ್ತಾಗಿದೆ ಅಶ್ವಿನಿ ಅವರಿಗೆ ಅಲ್ವಾ? ಏನ್ ಆಟ ಆಡ್ತೀರಿ ಅಶ್ವಿನಿ ಅವರೇ? ನೀವು ವ್ಯಕ್ತಿತ್ವವನ್ನು ತೋರಿಸ್ಲಿಕ್ಕೆ ಹೋಗಿದ್ದ ಜಾಹ್ನವಿ ಅವರೇ? ಎಲ್ಲ ಸ್ಪರ್ಧಾಳುಗಳು ಅವರವರ ವ್ಯಕ್ತಿತ್ವವನ್ನ ತೋರಿಸ್ಲಿಕ್ಕೆ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಆಗ್ತಿರೋದೇ ಬೇರೆ ರೀತಿ. ಯಾಕೆ ಈ ದ್ವೇಷ ಅಲ್ವಾ? ಅವರಿಗೆ ಭಯ ಇದೆ ಎಲ್ಲಾರು ಗೆದ್ದು ಬಿಟ್ರೆ ರಕ್ಷಿತಾ ಅಂತ ಅಲ್ವಾ? ಮತ್ತೆ ಬಿಗ್ ಬಾಸ್ ಬಗ್ಗೆ ನನಗೆ ಹೇಳ್ಬೇಕು, ಯಾಕಂದ್ರೆ ಬಿಗ್ ಬಾಸ್ ಈ ಸಲದ ಬಿಗ್ ಬಾಸ್ ಅಲ್ಲಿ ವ್ಯಕ್ತಿತ್ವದ ಆಟ ನಮ್ಗೇನು ಕಾಣ್ತಿಲ್ಲ. ಎರಡನೇ ವಾರಕ್ಕೆ ಕಾಕ್ರೋಚ್ ಸುದ್ದಿ ಅವರು ಫೈನಲ್ಗೆ ಹೋಗ್ಬಿಡ್ತಾರೆ. ಅವರ ವ್ಯಕ್ತಿತ್ವ ಗೊತ್ತಾಯ್ತಾ ಬಿಗ್ ಬಾಸ್ ಅವರು ನಿಮಗೆ? ಎರಡೇ ವಾರಕ್ಕೆ ಗೊತ್ತಾಯ್ತಾ ಕಾಕ್ರೋಚ್ ಸುದ್ದಿ ಅವರು ಎಂತವ್ರು ಅಂತ? ಅವರ ವ್ಯಕ್ತಿತ್ವ ನಮಗೂ ಗೊತ್ತಾಯ್ತಾ ಅಲ್ವಾ? ಎರಡೇ ವಾರಕ್ಕೆ ಅವ್ರನ್ನ ಫೈನಲ್ ಕಳಿಸ್ಬಿಟ್ರು. ಮೂರನೇ ವಾರದಲ್ಲಿ ಅಶ್ವಿನಿ ಗೌಡ ಅವರು ಬರೀ ನಕರನೆ ಮಾಡ್ತಾ ಇದ್ರು, ಎಲ್ಲರಿಗೂ ಬುದ್ಧಿ ಹೇಳ್ಕೊಂಡು ತಿರುಗ್ತಿದ್ರು, ಅಂತವ್ರನ್ನೇ ಫೈನಲಿ ಕಳಿಸ್ಬಿಟ್ರು. ಎಲ್ಲರೂ ಇನ್ಸಲ್ಟ್, ಯಾರ ಮಾತು ಕೇಳಲ್ಲ, ನಾನೇ ಮಹಾರಾಣಿ ನಾನೇ ಮಹಾರಾಣಿ, ಅವ್ರನ್ನ ಕಳಿಸಿಬಿಟ್ರಿ. ನಂತರ ಕಳಿಸಿದ್ ಯಾರನ್ನ ನೀವು? ಸ್ಪಂದನ ಮತ್ತೆ ಮಾಳು ಅವರು. ಮಾಳು ಕೆಲವು ಆಟನ ಆಡಿದ್ರು ಬಿಡಿ, ಅವ್ರಿಗೆ ಅರ್ಹತೆ ಇದೆ, ಫೈನಲ್ಗೆ ಹೋಗಿದಾರೆ ಅಂತ ಇಟ್ಟುಕೊಳ್ಳೋಣ. ಆದ್ರೆ ಸ್ಪಂದನ ಅವ್ರನ್ನ ಸುಮ್ಮನೆ ಕಳಿಸಿಬಿಟ್ರು. ಆನಂತರ ಒಂದು ಗೇಮ್ ಅಂತ ಆಡಿ ಅವ್ರನ್ನ ಹೊರಗೆ ಕಳಿಸಿ ಮತ್ತೆ ನೀವು ರಾಶಿ ಅವ್ರನ್ನ ರಾಶಿ ಅವ್ರನ್ನ ಹಾಕಿ. ಬರೀ ಗೇಮ್ ಆಡ್ಕೊಂಡು ನೀವು ಫೈನಲಿ ಕಳಿಸಿದ್ರೆ ಮತ್ತೆ ವ್ಯಕ್ತಿತ್ವ ಎಲ್ಲಿ ಬಂತಲ್ಲಿ? ತಕೊಳ್ಳಿ ಒಂದು ಹದಿನಾರು ಜನ ಸ್ಪೋರ್ಟ್ಸ್ ಮೆನ್ ತಕೊಳ್ಳಿ, ಒಳಗೆ ಗೇಮೇ ಆಡ್ಸಿ ನೀವು ಅಲ್ವಾ? ಒಲಿಂಪಿಕ್ಸ್ ತರ ಗೇಮ್ಸ್, ಆ ಗೇಮ್ಸ್ ಅಲ್ಲಿ ಇವ್ರು ಗೆದ್ರು ಇವ್ರು ಗೆದ್ರು, ಈ ಒಂದೊಂದು ಪಾರ್ಟಿ ಮಾಡಿ ಗೇಮ್ಸ್ ಆಡ್ಸಿ, ಅವ್ರನ್ನಲ್ಲಿ ಇರ್ಲಿಕ್ಕೆ ಬಿಡಿ, ಬಿಟ್ಟು ಅವರ ವ್ಯಕ್ತಿತ್ವ ಗೊತ್ತಾಗ್ಲಿ. ಹಿಂದೆ ನೀವು ಮಾಡಿದ್ರಿ ಹನ್ನೊಂದು ಸೀಸನ್ ತನಕ ನೀವು ಮಾಡಿದ್ರಲ್ಲ, ಅದು ಸರಿಯಾಗಿ. ಒಬ್ಬರ ವ್ಯಕ್ತಿತ್ವ ತಿಳಿಬೇಕಾದ್ರೆ ಅವ್ರನ್ನ ಹಾಗೆ ಇರಿಸಬೇಕು. ಇರಿಸಿ ಒಂದು ಹದಿನೈದು ಇಪ್ಪತ್ತು ದಿವಸ ಆಗಿರಿಸಾಗ ಅವರ ವ್ಯಕ್ತಿತ್ವ ಖಂಡಿತವಾಗಿ ಹೊರಬರ್ತದೆ. ಫಸ್ಟ್ ಒಂದೊಂದು ತಿಂಗಳು ನಾಟಕ ಆಡ್ಬೋದು, ಆನಂತರ ನಾಟಕ ಆಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಅದರಿಂದ ನೀವು ಹಿಂದಿನ ಗೇಮ್ಗಳು ಏನಿತ್ತು ಆ ರೀತಿ ನೀವು ಆಡ್ಸಿದ್ರೆ ಒಳ್ಳೆ ಇತ್ತು. ಇಲ್ಲಿ ಟ್ವಿಸ್ಟ್ ಕೊಡ್ತಾನೆ ಟ್ವಿಸ್ಟ್ ಕೊಡ್ತಾನೆ ಅಂತ ಹೇಳಿ ನಿನ್ನೆ ಏನ್ ಮಾಡಿದ್ರಿ? ನಿನ್ನೆ ಪತ್ರಕರ್ತರು ನಾಲ್ಕು ಜನ ನಿಜವಾಗಿ ಹೇಳ್ಬೇಕಂದ್ರೆ ಅವರು ಪತ್ರಕರ್ತರ ಆಗ್ಲಿಕ್ಕೆ ಯೋಗ್ಯತೆನೇ ಇಲ್ಲ, ಆ ಥರದವ್ರು. ಬರೀ ದ್ವೇಷದ ಮಾತುಗಳೇ ಆಡ್ತಿದ್ರು. ಪತ್ರಕರ್ತರು ಕೇಳೋ ಪ್ರಶ್ನೆಗೆ ಇವರಿಗೆ ಗೊತ್ತಿದ್ದ ರೀತಿಯಲ್ಲಿ ಅವ್ರು ಉತ್ತರಿಸ್ಬೋದು. ಅಲ್ಲಿ ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಕೇಳುವ ಅವಶ್ಯಕತೆ ಏನಿಲ್ಲ. ಯಾಕಂದ್ರೆ ಅವರು ವೈಯಕ್ತಿಕವಾಗಿ ಯಾವ ಪತ್ರಕರ್ತರು ಯಾರ ಮೇಲೆ ಹರಿಹಾಯುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪತ್ರಕರ್ತ ಇರುವಂತದ್ದು, ಪತ್ರಕರ್ತ ಆ ಮಾಧ್ಯಮ ಇರುವಂತದ್ದು ಸಮಾಜವನ್ನು ತಿದ್ದಲು. ಪತ್ರಕರ್ತರಿಗೆ ಏನ್ ಬೇಕು ಅದನ್ನೇ ಕೊಡಬೇಕು ಅಂತೇನಿಲ್ಲ. ಅದು ಪತ್ರಕರ್ತರಾಗಿ ಅವರು ನನಗಷ್ಟು ಹಿಡಿಸಲಿಲ್ಲ. ಯಾಕಂದ್ರೆ ವೈಯಕ್ತಿಕವಾಗಿ ಬಹಳಷ್ಟು ತೆಗೆದ್ರು ಕೆಲವ್ರನ್ನ ಸುಮ್ಮನೆ. ಇಲ್ಲಿಗಾಗಿರ್ಬೋದು, ರಕ್ಷಿತಾಳಿಗಾಗಿರ್ಬೋದು. ರಕ್ಷಿತಾಳನ್ನು ಹಿಡ್ಕೊಂಡು ನಾಲ್ಕು ಜನ ಹಿಡ್ಕೊಂಡು ಅದ್ರಲ್ಲಿ ಮಾಳು ಸ್ವಲ್ಪ ಕಡಿಮೆ, ರಾಶಿ ಕೂಡ ಸೇರ್ಕೊಂಡು ರಕ್ಷಿತಾಳಿಗೆ ಸ್ವಲ್ಪ ಏನೋ ಕ್ವಶನ್ ಕೇಳಿ ಸುಮ್ಮನೆ. ಆ ಹುಡುಗಿ ಕನ್ನಡನೇ ಮಾತಾಡೋದು ಬಹಳ ಕಷ್ಟ. ಆ ರೀತಿ ಆ ಹುಡುಗಿಯ ಮೇಲೆ ಇವರು ಅಂದ್ರೆ ಒಂದು ಗೂಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂತಾಯ್ತು ಅಲ್ವಾ? ನಾನು ಮೊದಲಿಗೆ ಕೇಳಿದ್ದು ಬಿಗ್ ಬಾಸ್ ಹತ್ರ, ಯಾಕಂದ್ರೆ ವ್ಯಕ್ತಿತ್ವದ ಆಟ ಅಂತ ನೀವು ಫಸ್ಟಿಂದಲೇ ಹೇಳ್ಕೊಂಡು ಬಂದಿದ್ರಿ. ಈ ಸೀಸನ್ ಅಲ್ಲಿ ಏನು ವ್ಯಕ್ತಿತ್ವ ನಾವು ನೋಡಿದೀವಿ ಯಾರದ್ದು ಅಲ್ವಾ? ಯಾರು ಯಾರನ್ನ ಫೈನಲಿ ಕಳಿಸ್ಬಿಟ್ರಿ ಫಸ್ಟ್ ಫಸ್ಟ್ ಯಾಕೆ ಕಳಿಸ್ಬೇಕಿತ್ತು ಅಲ್ವಾ? ಅವ್ರು ಸ್ವಲ್ಪ ಆಟ ಆಡ್ಲಿ, ಸ್ವಲ್ಪ ಪಬ್ಲಿಕ್ ಅವರು ಅವ್ರು ಓಟ್ ಹಾಕ್ಲಿ, ಓಟ್ ಹಾಕಿದ ನಂತರ ಅವ್ರನ್ನ ಫೈನಲಿ ಕಳಿಸಿದ್ರೆ ಸಾಕಿತ್ತಲ್ಲ ಅಲ್ವಾ? ನೀವೇ ನೀವೇ ತೀರ್ಮಾನ ಮಾಡ್ಕೊಂಡು ಓಟ್ ಬಂತು ಅದು ಬಂತು ಇದು ಗೇಮ್ಸ್ ಗೇಮ್ಸ್ ಅಂತ ಕಳಿಸಿಬಿಡ್ತೀರಿ. ಹಾಗೆ ಕಳಿಸಿದ್ರೆ ಮತ್ತೆ ಉಳಿದವ್ರು ಯಾಕೆ ನೀವು ಕರ್ಸಿ ಕರೆಸ್ಬೇಕು? ಅದೇ ರೀತಿ ಸ್ಪಂದನ ಅವರು, ಸ್ಪಂದನ ಅವ್ರ ಬಗ್ಗೆ ಇವರು ಧ್ರುವಂತ ಅವ್ರು ಒಂದೇ ಒಂದು ಮಾತಾಡಿ ನೀವು ಮೇಕಪ್ ಮಾಡ್ಕೊಂಡು ತಿರುಗಿದ್ ಬಿಟ್ರೆ ನೀವು ಗೇಮ್ ಆಡ್ಲಿಲ್ಲ ಅಂತ ಸತ್ಯ ವಿಷಯವನ್ನು ಹೇಳಿದ್ ಬಿಟ್ರೆ ಬೇರೆ ಏನು. ಸ್ಪಂದನ ನೋಡ್ಲಿಕ್ಕೆ ಸಿಗ್ಲಿಲ್ಲ ಅಷ್ಟೊತ್ತು. ಮಾಳು ಇದ್ದ ಕಾರಣ ಸ್ಪಂದನ ಅಂತ ಹೇಳುದು ಸತ್ಯ ವಿಷಯ. ಅದನ್ನ ಅವರು ಏನೋ ದ್ವೇಷದಲ್ಲಿ ತಗೊಂಡು ಅವ ಹಾಗೆ ನನಗೆ ಹೇಳಿದ, ನಾನು ಅವನಿಗೆ ಹೇಳಬೇಕು ಅಂತ ಅವ್ರನ್ನ ಆಟಂದಲೇ ಹೊರಗೆ ಇಟ್ಟುಬಿಟ್ರಲ್ಲ ಸ್ಪಂದನ ಅವರೇ. ನಿಮ್ಮ ವಿರೋಧಿ ಆದ್ರೂ ಕೂಡ ಆಟ ಆಡ್ಲಿಕ್ಕೆ ಬಿಡಬೇಕು, ಆಟ ಆಡ್ಲಿಕ್ಕೆ ಬಿಟ್ಟು ಅಲ್ಲಿ ಆಟ ಆಡಿ ಅವ್ರನ್ನ ಸೋರಿಸ್ಬೇಕು ಅಂತ ಮನೋಭಾವ ಬೇಕು. ವಿರೋಧಿಗಳನ್ನ ಮೊದಲೇ ಆಟದಿಂದ ಹೊರಗಿಟ್ಬಿಟ್ರೆ ನಾನು ಗೆದ್ದೆ ಅಂತ ಅಲ್ವಾ? ಅಂತ ಒಂದು ನಿಮ್ಮ ಒಂದು ವೈಯಕ್ತಿಕ ನಿಮ್ಮ ಒಂದು ಸ್ವಭಾವ ಯಾರಿಗೂ ಇಷ್ಟ ಆಗಿಲ್ಲ. ಒಬ್ಬ ವ್ಯಕ್ತಿನ ಹೊರಗಿಡುವುದು ಯಾಕೆ ಇರ್ಬೇಕು? ಆಟ ಆಡ್ಲಿ ಅಲ್ಲ, ಅವ್ರು ಆಟ ಆಡ್ಲಿಕ್ಕೆ ಬಂದವರು. ನಿಮ್ಮ ನಿಮ್ಗೆ ಅವ್ರ ಮೇಲೆ ಸಿಟ್ಟಿದ್ರೆ ಬೇರೆ ಕಡೆ ತೋರಿಸಿ ಆ ಸಿಟ್ಟನ್ನು, ಅಥವಾ ಅವ್ರನ್ನೇ ಅವ್ರ ಎದುರು ನಿಂತ್ಕೊಂಡು ನೀವು ಆಟ ಆಡಿ ಅವ್ರನ್ನ ಅವ್ರನ್ನ ಗೆಲ್ಲಬೇಕು, ಅದು ಛಲ ಅಲ್ವಾ? ಅದು ಬಿಟ್ಟು ಅವ್ರನ್ನ ಹೊರಗಿಟ್ಟು ನೀವಂತೂ ಆಟ ಆಡಲ್ಲ, ನಾಲಾಯಕ್ ತರ ಆಗ್ಬಿಟ್ಟಿದ್ರಿ. ರಾಶಿ ಅವ್ರ ಎದುರು ನೀವು ಸೋತ್ರಿ, ಮಾಳು ಇಲ್ಲ ನೀವೇನಿಲ್ಲ ಅಂತ ಮತ್ತೊಮ್ಮೆ ಪ್ರೂಫ್ ಮಾಡಿಬಿಟ್ರಿ ಅಲ್ವಾ? ಎಲ್ಲ ಹೇಳುದು ಅದನ್ನೇ, ಮಾಳು ಇಲ್ಲ ನೀನೇನಿಲ್ಲ, ಸತ್ಯ ಆಗಿದೆ. ಮಾಳು ಇಲ್ಲ ಸ್ಪಂದನ ಇಲ್ಲ, ಮಾಳು ಇದ್ದ ಕಾರಣ ಸ್ಪಂದನ ಇದ್ದದ್ದು. ಯಾಕಂದ್ರೆ ಮಾಳುವಿಗೆ ಓಟ್ ಬರ್ತದೆ, ಒಳ್ಳೆ ಪಬ್ಲಿಸಿಟಿ ಇದೆ, ಓಟ್ ಇದೆ, ವೈರಲ್ ಆಗಿದೆ ವಿಡಿಯೋಗಳು, ಜನ ಓಟ್ ಹಾಕ್ತಾರೆ. ಜೋಡಿ ಇದ್ದಾಗ ಓಟ್ ಹಾಕಿದ್ರು ಗೆದ್ರು ಅಷ್ಟೇ, ಬೇರೇನಿಲ್ಲ. ಅದರಿಂದ ಇನ್ನಾದ್ರೂ ಸ್ವಲ್ಪ ತಿದ್ದಿ ಆಟ ಆಡಿ, ಒಳ್ಳೆ ರೀತಿಯಲ್ಲಿ ಆಟ ಆಡಿ. ನಿಮ್ಗೆ ಅವಕಾಶ ಸಿಕ್ಕಿದೆ, ಅವಕಾಶನ ಉಪಯೋಗಿಸ್ಕೊಳ್ಳಿ. ಸರದ ಬಿಗ್ ಬಾಸ್ ಯಾವ ರೀತಿ ಇದೆ ನಮ್ಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಒಂಥರ ಹುಚ್ಚಾಟ ಆಗ್ಬಿಟ್ಟಿದೆ ಬಿಗ್ ಬಾಸ್. ಬಿಗ್ ಬಾಸ್ ಹುಚ್ಚಾಟನೇ ಆಗ್ಬಿಟ್ಟಿದೆ, ಹುಚ್ಚರ ತರ. ಒಂದೊಂದ್ ದಿವಸ ಒಂದೊಂದು ಟ್ವಿಸ್ಟ್, ಏನ್ ಟ್ವಿಸ್ಟ್, ಫಸ್ಟಿಗೆ ಎಲಿಮಿನೇಷನ್ ಏನಂತೇಳಿ, ಫಸ್ಟಿಗೆ ಫೈನಲ್ಗೆ. ನಮ್ಗೀಗ ಒಂದು ಕಳೆದ ಸತಿ ಹನ್ನೊಂದು ಸೀಸನ್ ನೋಡಿದಂತ ಈ ಫೈನಲ್ ಅಂದ್ರೆ ನೈಂಟಿ ಹಂಡ್ರೆಡ್ ಡೇಸ್ ಅಂದ್ರೆ ಫೈನಲ್ ಬರ್ತಿತ್ತು. ಈಗ ಮೂರೇ ವಾರಕ್ಕೆ ಫೈನಲ್.
ಇನ್ನೇನೇನು ಜರುಗ್ಲಿಕ್ಕೆ ಏನು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಆದ್ರೆ ನಿನ್ನೆ ಏನಾಯ್ತು, ನಾಲ್ಕು ಜನ ಫೈನಲಿಸ್ಟ್ ಹತ್ರ ಒಬ್ಬರನ್ನ ನೀವು ಸೇವ್ ಮಾಡಿದ್ರು, ಎಲಿಮಿನೇಷನ್ ಇಂದ ಸೇವ್ ಮಾಡ್ಬೇಕಂತ ಒಂದು ಬಂತು. ನಮಗೆ ಮೊದಲೇ ಗೊತ್ತಿತ್ತು ಅಶ್ವಿನಿ ಗೌಡ ಅವರು ಜಾಹ್ನವಿನ ಸೇವ್ ಮಾಡ್ತಾರೆ ಅಂತ. ಅದೇ ತರ ಆಯ್ತು. ಕಾಕ್ರೋಚ್ ಸುಧಿ ಇವತ್ತು ಕಾರ್ಟೂನ್ ತರ ಆಗ್ಬಿಟ್ರಲ್ಲಿ. ಕಾಕ್ರೋಚ್ ಸುಧಿ ಮತ್ತೊಬ್ಬ ಕಾರ್ಟೂನ್ ಮಾಳು, ಏನ್ ಮಾಳು ಮೊದಲು ಧನುಷ್ ಧನುಷ್ ಅಂದ್ರು, ಕೊನೆಗೆ ಕಾಕ್ರೋಚ್ ಸುಧಿ ಹೇಳುದು ಕೇಳಿ ಅವ್ರಿಗೆ ಕನ್ಫ್ಯೂಸ್ ಆಗಿ ಲಾಸ್ಟಿಗೆ ಜಾಹ್ನವಿ ಅಂದ್ರು. ಮತ್ತೆ ಅಶ್ವಿನಿ ಗೌಡರೊಟ್ಟಿಗೆ ನಾಟಕ ಆಡ್ಲಿಕ್ಕೆ ಶುರು ಮಾಡಿದ್ರು. ಏನು ನಾನು ಹೇಳಿದೆ ಅಂತ ಹೇಳ್ಬೇಡಿ, ನನಗೆ ಗೊತ್ತಿಲ್ಲ, ನಾನು ಹೇಳಿದೆ ಅಂತ ಹೇಳ್ಬೇಡಿ, ಈ ರೀತಿಯ ಮಾತುಗಳು ಯಾಕೆ ಬೇಕ್ರಿ? ಅದರಲ್ಲಿ ಸರಿಯಾಗಿ ಆಡಿದಂದ್ರೆ ರಾಶಿಯವರೊಬ್ಬರೇ. ಅವರು ಸರಿಯಾಗಿ ಹೇಳಿದ್ರು. ಬೇರೆಯವರಿಗೆ ಅವರು ಅಶ್ವಿನಿ ಅವ್ರನ್ನ ಕಳ್ಸೋಣ, ಅವ್ರು ಸ್ವಲ್ಪ ವೀಕ್ ಇದ್ದಾರೆ, ಅವರಿಗೆ ಸ್ವಲ್ಪ ಆ ಏನು ಅವರ ಪ್ರಚಾರದಲ್ಲಿ ಇಲ್ಲ, ಅವರು ಬಹಳ ವೀಕ್ ಇದ್ದಾರೆ ಅಂತ ಅವ್ರು ಹೇಳಿದ, ಅವ್ರನ್ನ ಕಳ್ಸೋಣ. ಇವರು ಮೂರು ಜನ ಸೇರಿ ಅದ್ರಲ್ಲಿ ಮಾಳು ಯಾಕೆ ಒಪ್ಪಬೇಕಿತ್ತು? ಮಾಳು ಸ್ಟ್ರಾಂಗೇ ಇಲ್ಲ ಅಂತ ಹೇಳ್ತಾನೆ, ಏನು ಹೇಳಿದ್ರು ಅದಕ್ಕೆ ಒಪ್ಬಿಡ್ತಾರೆ. ಆ ತರ ಇರಬಾರ್ದು, ಒಂದ್ ಸ್ವಂತ ತೀರ್ಮಾನ ತಗೊಳ್ಬೇಕು. ಕಾಕ್ರೋಚ್ ಸುಧಿ ಅಂತೂ ಅಶ್ವಿನಿ ಗೌಡ ಅವರ ಒಂದು ಬಕೆಟ್ ತರನೇ ಆಗ್ಬಿಡ್ತಾರೆ. ಏನ್ ಹೇಳಿ, ಜಾಹ್ನವಿ ಒಂದು ಮತ್ತೊಂದು ಬಕೆಟ್ ಅಲ್ವಾ, ಒಂದ್ ದೊಡ್ಡ ಬಕೆಟ್ ಒಂದ್ ಸಣ್ಣ ಬಕೆಟ್. ಅವ್ರು ಅವ್ರ ವ್ಯಾಲ್ಯೂನ ಕಾಕ್ರೋಚ್ ಸುಧಿ ಅವ್ರು ಕಳ್ಕೊಳ್ತಿದ್ದಾರೆ. ಅವರೊಟ್ಟಿಗೆ ಯಾಕೆ ಸೇರ್ಬೇಕು? ವೈಯಕ್ತಿಕ ಆಟ ಅಂದ್ರೆ ವೈಯಕ್ತಿಕವಾಗಿರ್ಬೇಕು. ಇನ್ನೊಬ್ರೊಟ್ಟಿಗೆ ಸೇರ್ಕೊಂಡು ಏನು ಅವ್ರದ್ದು ರಾಜಕೀಯ ಅಲ್ವಾ? ಆ ಪುಟ್ಟ ಹುಡುಗಿ ಅದ್ರ ಮೇಲೆ ಇವ್ರು ದ್ವೇಷ ಸಾರ್ತಿದ್ದಾರೆ. ಗಿಲ್ಲಿ ಮಾತ್ರ ಅದರಲ್ಲಿ ನಾನಿದ್ದೇನೆ ರಕ್ಷಿತ, ನೀನೇನ್ ಹೆದರ್ಕೊಡ್ಬೇಡ ಅಂತ ಧೈರ್ಯ ತುಂಬಿದಂತವ್ರು ಗಿಲ್ಲಿ. ನಿಜವಾಗಿ ಗಿಲ್ಲಿ ಉತ್ತಮವಾಗಿ ಆಟ ಆಡ್ತಾರೆ, ಅವ್ರು ಧೈರ್ಯ ತುಂಬಿರುಂತಲ್ಲ. ಹೇಗಿದ್ದೀರಿ ನೀವು ಹೊರಗಡೆ ಅದೇ ತರ ಒಳಗಡೆ ಇರ್ಬೇಕು. ನಿಮ್ಮ ಸ್ವಭಾವ ಹೇಗಿದೆ ಹಾಗೇ ಇರ್ಬೇಕು, ಬಿಟ್ರೆ ಸ್ವಭಾವನ ಚೇಂಜ್ ಮಾಡಬಾರ್ದು ಅಲ್ಲಿ ಹೋದ್ಮೇಲೆ. ಅದೇ ರೀತಿ ಅದು ವೈಯಕ್ತಿಕವಾಗಿ ಈಗ ಕೆಲವ್ರದ್ದೆಲ್ಲ ನಮ್ಗೆ ಗೊತ್ತಾಯ್ತು ಗುಣ ಯಾವ ತರ ಇದೆ ಅಂತ. ಈಗ ಅಶ್ವಿನ್ ಗೌಡ ಅವರು ಬಹಳಷ್ಟು ಅಹಂಕಾರ, ಅಹಂಕಾರ, ನಾನೇ ಬಿಗ್ ಬಾಸ್, ನಾನೇ ಇದು ಅಂತ. ಹಾಗೆ ಅವರೊಟ್ಟಿಗೆ ಸೇರ್ಕೊಂಡು ಜಾನ್ವರಿ ನಾನೇ ದೊಡ್ಡ ಸಂಗತಿ. ಅದೇ ರೀತಿ ಕಾಕ್ರೋಚ್ ಸುಧಿ ಕೂಡ ಗೊತ್ತಾಯ್ತು, ಅಶ್ವಿನಿ ಗೌಡ ಅವರೊಟ್ಟಿಗಿದ್ರೆ ನಾನು ಸ್ವಲ್ಪ ಬದುಕಬಹುದು ಅಂತ. ಆದ್ರೆ ಈ ವಾರ, ಇವತ್ತು ಇವತ್ತು ಶನಿವಾರ, ಇವತ್ತು ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಮತ್ತು ಜಾಹ್ನವಿ ಅವರಿಗೆ ಮತ್ತು ಕಾಕ್ರೋಚ್ ಸುಧಿ ಅವರಿಗೆ ಮತ್ತು ಮಾಳುವರಿಗೆ, ಅದರಲ್ಲಿ ಮುಖ್ಯವಾಗಿ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರಿಗೆ ಅವರು ಕ್ಲಾಸ್ ತಗೊಳ್ಳೇಬೇಕು. ಬಿಡಿ ಸುದೀಪ್ ಅವರೇ, ನೀವು ಕೂಡ ಅಶ್ವಿನಿ ಅವರನ್ನು ಕೂಡ ಮಾತಾಡಿ. ಅವರು ಹಿಂದಿನಿಂದಲೂ ಮಾಡಿದ ಕೆಲಸ ಒಂದೊಂದು ಸರಿ ಇಲ್ಲ. ವೈಯಕ್ತಿಕವಾಗಿ ಅವರು ಬರ್ತಾರೆ, ಅವ್ರನ್ನ ನೀವು ನೋಡಿ ಅವರಿಗೆ ಸ್ವಲ್ಪ ಪಾಠ ಕಲಿಸಿ. ಯಾಕಂದ್ರೆ ಅವರಿಗೂ ಹೇಳಿ, ಬುದ್ಧಿವಾದ ಹೇಳಿ. ಒಬ್ಬೊಬ್ಬರ ಅಹಂಕಾರವನ್ನು ತೋರಿಸ್ಲಿಕ್ಕಿರುವಂತ ಶೋ ಅಲ್ಲ. ನೀವು ಅದನ್ನ ಅವ್ರನ್ನ ಟ್ವಿಸ್ಟ್ ಮಾಡಿ ಅವರಿಗೆ ಸಪೋರ್ಟ್ ಮಾಡಿ ನೀವು ಮಾತಾಡುವಂತ ಅವಶ್ಯಕತೆ ಇಲ್ಲ. ನೀವು ನೇರವಾಗಿ ಮಾತಾಡಿ. ಇಷ್ಟು ವರ್ಷ ನೀವು ಮಾತಾಡಿದ್ರಿ ಒಳ್ಳೆ ರೀತಿಯ ಮಾತು, ನಿಮ್ಮ ಮೇಲೆ ಅಭಿಮಾನ ಇದೆ, ನೀವು ಒಳ್ಳೆ ರೀತಿಯಲ್ಲಿ ಅದನ್ನ ಮಾತಾಡಿದ್ರೆ ಒಳ್ಳೆ ರೀತಿಯಲ್ಲಿ ಶೋ ನಡೀತದೆ ಖಂಡಿತವಾಗಿ. ಇಲ್ಲದ್ರೆ ಬರೀ ಏನಿದೆ ಇದನ್ನ ನೋಡ್ಲಿಕ್ಕೆ ಅಲ್ವಾ? ಎಲ್ಲರೂ ಹಿಂದೆ ಹೋಗ್ತಾರೆ, ಕೆಲವು ಜನ ನೋಡ್ತಾನೆ ಇಲ್ಲ ಆಗ. ಯಾಕಂದ್ರೆ ಬರೀ ಜಗಳ. ಜಗಳ ಅಂದ್ರೆ ಏನು? ಸಣ್ಣ ಸಣ್ಣ ಮಕ್ಕಳ ಮೇಲೆ ಜಗಳ ಮಾಡೋದು, ಅಹಂಕಾರ ತೋರಿಸುದು. ಈ ಸೀರಿಯಲ್ ಅಲ್ಲೆಲ್ಲ ಕೆಲವು ಮಾಡ್ತಾರಲ್ಲ, ಆ ತರ ಆಗ್ಬಿಟ್ಟಿದೆ. ಬಹಳಷ್ಟು ಜನ ಸೀರಿಯಲ್ನವರು ಇದ್ದಾರೆ, ಆದ್ರಿಂದಲೂ ಇರ್ಬೋದು. ಮತ್ತೆ ಕಾ ಗಿಲ್ಲಿಗೆ ಅಶ್ವಿನಿ ಅವರು ಹೇಳ್ತಾರೆ, ನೀ ಕಾಮಿಡಿ ಮಾಡು, ಕಾಮಿಡಿ ಮಾಡೋ ಶೋ ಅಲ್ಲ ಇದು, ಕಾಮಿಡಿ ಶೋ ಅಲ್ಲ, ಕರೆಕ್ಟ್ ಇತ್ತು. ಅವನ ಅವರ ಗಿಲ್ಲಿ ಅವರ ಒಂದು ಏನು ತಾಕತ್ತಂದ್ರೆ ಕಾಮಿಡಿ. ಅದನ್ನ ನೋಡಿ ಬಿಗ್ ಬಾಸ್ ಅವ್ರು ಕರೆದಿದ್ದಾರೆ. ಅದ್ರ ರಕ್ಷಿತಾ, ನೀವು ಕ್ಯಾಮರಾ ಮುಂದೆ ನಿಂತ್ಕೊಂಡು ಮಾತಾಡ್ತಿ, ಕ್ಯಾಮರಾ ಮುಂದೆ ನಿಂತ್ಕೊಂಡು ಮಾತಾಡಿದ ಕಾರಣ ರಕ್ಷಿತಾ ಅಲ್ಲಿ ಬಂದಿದ್ದಾರೆ. ಇಲ್ಲದ್ರೆ ಯಾಕೆ ಬರ್ತಾರೆ ರಕ್ಷಿತಾ ಅಲ್ವಾ? ಕ್ಯಾಮರಾ ಮುಂದೆ ನಿಂತ್ಕೊಂಡು ತಪ್ಪು ತಪ್ಪಾಗಿ ಮಾತಾಡಿದ್ರು ಕೂಡ ಅದು ವೈರಲ್ ಆದ ಕಾರಣ ರಕ್ಷಿತಾ ಅವರು ಅಲ್ಲಿದ್ದಾರೆ. ರಕ್ಷಿತಾ ಯಾಕೆ ಅಲ್ಲಿ ಬರ್ತಾರೆ ಅಲ್ವಾ? ಯಾರು ಬಿಗ್ ಬಾಸ್ ರಕ್ಷಿತಾ ಕರೆಕ್ಟ್ ಹೇಳಿದ್ದಾರೆ, ಬಿಗ್ ಬಾಸ್ ಮನೆ ಇದು, ನಿಮ್ಮ ಮನೆ ಅಲ್ಲ, ನೀವೇನ್ ನಮ್ಗೆ ಹೇಳೋದು ಬೇಡ ಅಂತ. ರಕ್ಷಿತಾ ಹೋಗಿ ಟಾಯ್ಲೆಟ್ ನಿಂತ್ಕೊಂಡು ರಾತ್ರಿ ಕ್ಯಾಮರಾದ ಮುಂದೆ ಮಾತಾಡಿದ್ರೆ ಇವ್ರಿಗೇನಪ್ಪ ಆಗುತ್ತೆ ಅಲ್ವಾ? ಗೆಜ್ಜೆ ಶಬ್ದದ ವಿಷಯ ಇದೆ, ಅದ್ರ ಬಗ್ಗೆ ಎಲ್ಲ ಇವತ್ತು ಸುದೀಪ್ ಅವರು ಮಾತಾಡ್ತಾರೆ, ನೋಡೋಣ. ಹಾಗೆ ಬಿಗ್ ಬಾಸ್ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋದ್ರೆ ಖುಷಿ ಆಗ್ತದೆ. ಈ ರೀತಿಯ ಗಿಮಿಕ್ಗಳು, ಈ ರೀತಿಯ ಒಬ್ಬರಿಗೆ ಸಪೋರ್ಟ್ ಮಾಡಿ ಫಾಲೋ ಮಾಡಿ ಒಬ್ಬರನ್ನ ಒಂದು ವಹಿಸಿಕೊಂಡು ಮಾತಾಡುವಂತ ಒಂದು ರೀತಿಯಲ್ಲಿ ಇರಬಾರ್ದು. ಬಿಗ್ ಬಾಸ್ ನ್ಯಾಯವಾಗಿರ್ಲಿ. ಮತ್ತೆ ಒಂದು ಎರಡನೇ ವಾರಕ್ಕೆ ಫೈನಲಿ ಕಳಿಸುವಂತ ಅವಶ್ಯಕತೆ ಏನಿರ್ಲಿಲ್ಲ. ಅವರ ಸ್ವ ಸ್ವಭಾವ ಗೊತ್ತಾದ ನಂತರ ಕಳಿಸಿದ್ರೆ ಸಾಕಿತ್ತು. ಎಲ್ಲರೂ ಜನರಿಗೆ ಬಿಟ್ಬಿಡಿ, ಅವರು ಓಟ್ ಹಾಕಿ ತೀರ್ಮಾನ ಮಾಡ್ತಾರೆ. ನೀವಲ್ಲಿ ಗೇಮ್ ಮಾಡಿ ಅವ್ರನ್ನ ಫೈನಲ್ ಕಳಿಸುವಂತ ಅವಶ್ಯಕತೆ ಏನಿತ್ತು ಅಲ್ವಾ? ಎಲ್ಲರನ್ನು ಪಬ್ಲಿಕ್ಕಿಗೆ ಬಿಟ್ಬಿಡಿ. ಅದು ಜನ ನೋಡ್ತಿದ್ವಿ, ನಾವು ನಾವು ಸರಿಯಾಗಿ ನೋಡ್ತೇವೆ. ಬಿಗ್ ಬಾಸ್ಗಿಂತ ಚೆನ್ನಾಗಿ ನಾವು ನೋಡ್ತೇವೆ. ಯಾಕಂದ್ರೆ ಬಿಗ್ ಬಾಸ್ ಅವ್ರು ನಮ್ಗೆ ಎಷ್ಟು ತೋರಿಸ್ತಾರೆ ಅದನ್ನ ಕರೆಕ್ಟ್ ಆಗಿ ನೋಡ್ತೇವೆ. ಕೆಲವೆಲ್ಲ ತೋರಿಸದೇ ಇರ್ಬೋದು, ನಮ್ಗೆ ಗೊತ್ತಿಲ್ಲ. ಅದರಿಂದ ಒಳ್ಳೆ ರೀತಿಯಲ್ಲಿ ಶೋ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ಎಲ್ಲರಿಗೂ ಒಳ್ಳೇದು, ಹೋಗುವವರಿಗೂ ಕೂಡ ಮುಂದೆ ಸ್ಫೂರ್ತಿ ಆಗ್ತದೆ. ಒಳ್ಳೆಯ ವ್ಯಕ್ತಿಗಳನ್ನ ನೀವು ಆರಿಸಿ ತಂದ್ರೆ, ನೀವು ಯಾರ್ಯಾರಿಗೂ ನೀವು ಫೈನಲ್ ಅಲ್ಲಿ ಅವಕಾಶ ಕೊಟ್ಟ ಕೂಡಲೇ ಇಲ್ಲಿರುವವರಿಗೂ ನೋಡೋರಿಗೂ ಕೂಡ ಆ ವ್ಯಕ್ತಿತ್ವದ ಗೇಮ್ ಅಂತಾರೆ, ಏನ್ ವ್ಯಕ್ತಿತ್ವ ಇದೆ ಇವರ ಹತ್ರ ಎನ್ನುವಂತ ರೀತಿಯಲ್ಲಿ ಆಗ್ತದೆ. ಆದ್ರಿಂದ ಎಲ್ಲರೂ ಇಂದಿನ ಕಿಚ್ಚನ ಪಂಚಾಯತಿಗೆ ಕಾಯ್ತಿದ್ದೇವೆ. ಸುದೀಪ್ ಅವರು ಉತ್ತಮ ರೀತಿಯಲ್ಲಿ ಮಾತನಾಡಿ ಎಲ್ಲರಿಗೂ ಎಲ್ಲರಿಗಂದ್ರೆ ತಪ್ಪು ಮಾಡಿದ್ರೆ ಕ್ಲಾಸ್ ತಗೊಳ್ಳೋದು ಹಿಂದೆ ಮಾಡ್ತಿದ್ರಲ್ಲ, ಆ ರೀತಿ ಕ್ಲಾಸ್ ತಗೊಳ್ಳಲೇಬೇಕು. ಹಾ ಇಲ್ಲದ್ರೆ ಆಗೋದಿಲ್ಲ. ಯಾಕಂದ್ರೆ ಅಶ್ವಿನಿ ಗೌಡ ಅವ್ರನ್ನ ಜಾನು ಅವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸುದೀಪ್ ಅವರಿಗೆ ಆಗ್ತದೆ ಇಲ್ವಾ ಎನ್ನುವಂತ ಚಾಲೆಂಜ್ ಇದೆ. ಅದನ್ನ ಹೇಗೆ ನಿಭಾಯಿಸ್ತಾರೆ ಅಂತ ನೋಡೋಣ ಅಲ್ವೇ? ನಾವು ನೋಡೋಣ ಸುದೀಪ್ ಅವ್ರು ಹೇಗೆ ಇವತ್ತು ಮಾತಾಡ್ತಾರೆ ಅಂತ. ನ್ಯಾಯವಾಗಿ ಮಾತಾಡಿದ್ರೆ ಅವರಿಗೆ ಜೈ, ಇಲ್ಲದಿದ್ರೆ ಸುಮ್ಮನೆ ಇರೋಣ, ನಮ್ಗೆ ಯಾಕೆ ಅಲ್ವಾ? <laughs> ಹಾಗೆ ಮುಂದಿನ ವಿಡಿಯೋ ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.